ನಮಗೆ ಮಳೆಗಾಲ ಬಂದರೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಿದ್ದೆ ಅಂತೂ ಬರುವುದಿಲ್ಲ. ದೊಡ್ಡ ದೊಡ್ಡ ಅಲೆ ಬಂದರೆ ಹೊರಗೆ ಬಂದು ಕೂತ್ಕೋಬೇಕಾಗ್ತದೆ ಮಕ್ಕಳನ್ನು ಕರ್ಕೊಂಡು. ನಾವು ಮೀನುಗಾರಿಕೆಯನ್ನೇ ಕ ನಮ್ಮದು ಕಸಬದು, ಬೇರೆ ಏನಿಲ್ಲ ನಮಗೆ. ಅದೇ ರೈತರಿಗೆ ಆದರೆ ಅವರು ಪರಿಹಾರ ಎಮ್ ಎಲ್ ಎ ಕೋಆಪರೇಟರ್ ಎಲ್ಲ ಹೋಗ್ತಾರಲ್ಲ, ಅದು ನಮಗೆ ಯಾಕೆ ಇಲ್ಲಿ ಬರುವುದಿಲ್ಲ? ನಾವೇನು ಓಟ್ ಹಾಕೋದಿಲ್ವ ಅವರಿಗೆ? ನಮಗೆ ಸಹ ಪ ಶಾಶ್ವತ ಪರಿಹಾರ ಅವರು ಕೊಡಲೇಬೇಕಲ್ಲ. ನಮ್ಮದು ಕಷ್ಟ ಕೇಳುವವರು ಯಾರಿಲ್ಲ. ಅದು ರೈತರದ್ದು ಬೆಳೆ ಹಾಳಾದರೆ ಹೇಗೆ ಅವ್ರು ಬಂದು ಹೋಗ್ತಾರೆ ರೈತರಿಗೆ ಬೇಕಾದದ್ದು. ನಮ್ಮದು ಸಹ ಮಕ್ಕಳು ಇದೇ ವಿದ್ ವಿದ್ಯಾಭ್ಯಾಸ ಬೇಕಾದರೆ ಇದೇ ಸಮುದ್ರದಲ್ಲಿ ಮೀನು ಹಿಡಿದು ನಾವು ಬದುಕಬೇಕಲ್ಲ. ಮತ್ತು ನಮಗೆ ಏನು ಸಿಗ್ತದೆ? ಮೇಲಿಂದಾಗಲಿ ನಮಗೆ ಕೇಂದ್ರ ಸರ್ಕಾರದಿಂದ ಏನು ಸಿಗಲ್ಲ ಇಲ್ಲಿ ನಮಗೆ, ನಮ್ಮ ಮಕ್ಕಳಿಗೆ ಸಹ ಸಿಗಲ್ಲ ಇಲ್ಲಿ. ನಾವು ದುಡಿದರೆ ನಾವು ಫೀಸ್ ಕಟ್ಟಬೇಕು ಆ ಮಕ್ಕಳಿಗೆ. ಹೀಗೆ ಮಳೆ ಬಂದರು ಅಲೆ ಬಂದು ಮೀನು ಸಿಗದಿದ್ದರೆ ಸಹ ನಮಗೆ ತುಂಬ ಕಷ್ಟ ಆಗ್ತದೆ. ಮಳೆ ಮನೆ ಸಹ ಬಿಟ್ಟು ಹೋಗಬೇಕು ನಾವು.
ಈಗ ರಾತ್ರಿ ಎಲ್ಲ ಸಮುದ್ರ ಯಾವ ಥರ, ಮನೆಯೊಳಗೆ ಎಲ್ಲ ನೀರು ಬರ್ತದ?
ಬರ್ತದೆ ಸರ್, ತುಂಬ ಮ ದೊಡ್ಡ ದೊಡ್ಡ ಅಲೆನೇ ಬರ್ತದೆ ಇಲ್ಲಿ. ದೊಡ್ಡ ದೊಡ್ಡ ಗಾತ್ರದ ಅಲೆ ಬರುವಾಗ ಹೊರಗೇನೆ ಬಂದು ಕೂತ್ಕೋಬೇಕು, ಮ ಒಳಗೆ ಕೂತ್ಕೊಂಡು ನಿದ್ದೆ ಮಾಡಲಿಕ್ಕೆ ಸಹ ಆಗುವುದಿಲ್ಲ.
ಈಗ ಎಷ್ಟು ಮನೆಗಳಲ್ಲಿ ಇಲ್ಲಿ ಅಪಾಯ,
ಇಲ್ಲಿ ಒಂದು ಎಪ್ಪತ್ತು ಎಂಬತ್ತು ಮನೆ ಉಂಟು.
ಎಲ್ಲ ಅಪಾಯದ?
ಹೌದು, ಅಪಾಯದಲ್ಲಿದೆ.
ಇದು ಪ್ರತಿ ವರ್ಷ ಅಂದರೆ ತುಂಬ ಒಂದು ಐದು ಹತ್ತು ವರ್ಷದಿಂದ ಇದೇ ಸಮಸ್ಯೆ ಆಗ್ತಿದೆ ನಮಗೆ. ನಮಗೆ ಇದಕ್ಕೊಂದು ಶಾಶ್ವತ ಪರಿಹಾರ ಬೇಕಂತೇಳಿ ತುಂಬ ನಾವು ಒತ್ತಾಯ ಮಾಡಿದ್ವಿ. ಕಾರ್ಪೊರೇಟ್ನಿಂದ ಹಿಡ್ಕೊಂಡು ಎಮ್ ಎಲ್ ಎ ತನಕ ಎಲ್ಲ ಕಡೆ ಹೋಗಿದ್ದು. ಕೊನೆಗೆ ಒಂದು ಒಂದು ಎರಡು ವರ್ಷಕ್ಕೆ ಮುಂಚೆ ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡಲೇ ಮಾಡುವಂತ ಹೇಳ್ಕೊಂಡು ಎಮ್ ಎಲ್ ಅವರು ಮತ್ತು ಸೆಂಟ್ರಲೆಲ್ಲ ಮಾತಾಡಿಬಿಟ್ಟು ಒಂದು ಪರ್ಮನೆಂಟ್ ಇದಕ್ಕೊಂದು ಸೆಂಟ್ರ್ ಇದು ಕಡಲಿಗೆ ಒಂದು ಕಲ್ಲು ಹಾಕ್ಬಿಟ್ಟು ಪರ್ಮನೆಂಟ್ ಸೊಲ್ಯೂಷನ್ ಕೊಡಬೇಕಂತ, ಅದು ಎಮ್ ಇದು ಮರವಂತೆ ಬೀಚಲ್ಲಿ ಹೆಂಗಿದೆ ಆ ಥರ ಒಂದು ಕಲ್ಲು ಹಾಕ್ಬಿಟ್ಟು ಪರ್ಮನೆಂಟ್ ಇವರಿಗೆ ಸೊಲ್ಯೂಷನ್ ಕೊಡಬೇಕಂತ ತುಂಬ ಪ್ರಯತ್ನ ಮಾಡಿದ್ದಾರೆ. ಆಲ್ರೆಡಿ ಇಪ್ಪತ್ತು ಕೋಟಿ ಇಪ್ಪತ್ನಾಲ್ಕು ಕೋಟಿನ ವೆಚ್ಚ ಆಗಿದೆ ಅದಕ್ಕೆ. ಅದು ಮಾಡಲಿಕ್ಕಂತ ಎಲ್ಲ ಕಡೆ ಆಗಿದೆ. ಕೊನೆಗೆ ಏನಾಯಿತು, ಅದು ಈ ಗೌರ್ಮೆಂಟ್ ಎಲ್ಲ ಚೇಂಜ್ ಆಗಿಬಿಟ್ಟು ಸ್ಟ ನಿಂತು ನಿಂತಿದೆ. ಈಗ ಸದ್ಯದ ಮಟ್ಟಿಗೆ ಅದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಹೀಗಾಗಿ ನಮ್ಗೆ ಇಲ್ಲಿ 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 ತುಂಬ ಒಂದು ಸಾಧಾರಣ ಒಂದು ಅರುವತ್ತು ಎಪ್ಪತ್ತು ಮನೆ ಇದೆ. ಈ ಮನೆಗೆ ಪ್ರತಿ ವರ್ಷ ಮಳೆಗಾಲ ಟೈಮಲ್ಲಿ ತುಂಬ ಪ ತುಂಬ ಸಮ ತುಂಬ ಸಮಸ್ಯೆ ಆಗ್ತಿದೆ. ಈ ಸಮಸ್ಯೆಗೆ ತಾತ್ಕಾಲಿಕವಾಗಿ ಗೋಣಿ ಚೀಲ, ಮರಳು ಚೀಲ, ಇದನ್ನು ನಾವು ಎಷ್ಟು ಕಷ್ಟಪಟ್ಟು ತಂದು ಹಾಕ್ತೀವಿ ಅಂದರೆ ಅದು ಯಾವುದಕ್ಕೂ ಸಾಗಲ್ಲ. ಇದು ಸದ್ಯ ಈ ಸದ್ಯದ ಮಟ್ಟಿಗೆ ಒಂದು ನಾ ದೊಡ್ಡ ದೊಡ್ಡದು ನಾಲ್ಕು ಅಲೆ ಬಂದುಬಿಟ್ರೆ ಇದು ಗೋಣಿ ಚೀಲ ಇಲ್ಲ, ಅದು ಕಿತ್ಕೊಂಡು ಹೋಗುತ್ತೆ. ಕಿತ್ಕೊಂಡು ಹೋದ್ಮೇಲೆ ಮತ್ತೆ ಮುಂದೆ ಮುಂದೆನೇ ಕಡಲು ಬಂದುಬಿಟ್ಟು ನಮ್ಮ ಮನೆ ಅದು ಇದೆಲ್ಲ ಕಿತ್ಕೊಂಡು ಹೋಗುತ್ತೆ. ಇದು ನಮಗೆ ಪರಿಹಾರನೇ ಅಲ್ಲ. ಇದಕ್ಕೆ ಪರಿಹಾರ ಕೊನೆ ನಮಗೆ ಈಗಲೂ ಎಲ್ಲ ಮನೆಯವ್ರದ್ದು ಒತ್ತಾಯ ಏನಂದರೆ ಒಂದು ಶಾಶ್ವತ ಪರಿಹಾರ ಬೇಕಂತೇಳಿ ನಮ್ಮದು ಒತ್ತಾಯ.
ಈ ಮಳೆಗಾಲ ಬಂದಾಗ ಶಾಶ್ವತ ಪರಿಹಾರ ಸರ್ಕಾರ ಮಾಡುತ್ತೆ ಹೇಳ್ತಾರೆ, ಆದರೆ ಅನುಷ್ಠಾನ ಆಗ್ತಾ ಇಲ್ಲ.
ಅನುಷ್ಠಾನ ಆಗ್ತಿಲ್ಲ.
ಯಾಕೆ, ಏನು?
ಅದು ಏನು ಅನುಷ್ಠಾನ ಯಾಕಾಗ್ತದೆ ಅಂದರೆ ಈಗ ಸದ್ಯದ ಮಟ್ಟಿಗೆ ಗೋ ಈಗ ಈ ಈಗ ಗೌರ್ಮೆಂಟ್ ಚೇಂಜ್ ಆಗಿಬಿಟ್ಟಿದೆ. ಲಾಸ್ಟ್ ಟೈಮು ಗೌರ್ಮೆಂಟ್ ಇರುವಾಗ ನಮ್ಗೆ ಸ್ವಲ್ಪ ಅನುದಾನ ಪಾಸ್ ಆಗಲಿಕ್ಕೆ ಕೊನೆ ತನಕ ಒಂದು ಪ್ರಯತ್ನ ಪಟ್ಟಿದ್ದಾರೆ. ಅದು ಎಲ್ಲಿ ಬರ್ ಎಲ್ಲಿ ತನಕ ಅಂದರೆ ಒಂದು ಇಪ್ಪತ್ನಾಲ್ಕು ಕೋಟಿ ಕಲ್ಲು ಹಾಕ್ಬಿಟ್ಟು ಅದು ಪರ್ಮನೆಂಟ್ ಮರವಂತೆ ಬೀಚ್ ಮಾಡಿದ್ದಾರೆ. ಅದೇ ಥರ ಪರ್ಮನೆಂಟಾಗಿ ಸೊಲ್ಯೂಷನ್ ಮಾಡಬೇಕಂತ ಅವರು ಪ್ರಯತ್ನ ಪಟ್ಟಿದ್ದರು. ಈ ಕೊನೆಗಳಿಗೆ ಅದು ಕ್ಯಾನ್ಸಲ್ ಆಗಿದೆ. ಈಗ ಈ ಗೌರ್ಮೆಂಟ್ ಚೇಂಜ್ ಆಗಿಬಿಟ್ಟಲ್ಲೇ ಕ್ಯಾನ್ಸಲ್ ಆಗಿದೆ. ಈಗ ನಮಗೆ ಈ ನಮ್ಮ ನಮ್ಮ ಸ್ಥಳೀಯರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳ್ಕೊಂಡು ಈ ಸದ್ಯದ ಮಟ್ಟಿಗೆ ತಾತ್ಕಾಲಿಕವಾಗಿ ಇದೊಂದು ಗೋಣಿಚೀಲ ಹಾಕಿದ್ದಾರೆ ಅಷ್ಟೇ ಸರ್. ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕಂದರೆ ಆಗೋದಿಲ್ಲ. ಅಂದರೆ ಮತ್ತೊಂದೇನು, ಈಗ ಈ ಮಳೆ ಮಳೆ ತುಫಾನ್ ಬಂದರೆ ಸಾಕು, ಇಲ್ಲಿನವರು ಹೊರಗಡೆನೇ ಬಂದು ಕಾಯ್ತಿರ್ತಾರೆ.
ತುಪ್ಪನಿಗೆ ಅದಕ್ಕೆ ಕೈ ಮುಗಿತಾರೆ, ಆದಷ್ಟು ಬೇಗ ಹೋಗು ಮಾರ್ರೆ, ನಮಗೆ ಇಲ್ಲಿ ಆಗಲ್ಲ, ನಮ್ಮ ಮನೆ ಹೋಗುತ್ತೆ, ಮರ ಮರ ಗಿಡ ಎಲ್ಲ ಕಿತ್ತೋಗುತ್ತೆ. ಊಟ ಮಾಡಿ ಅವ್ರಿಗೆ ಊಟ ಊಟ ಬಿಟ್ಟು ಎಷ್ಟೋ ಎರಡು ಮೂರು ದಿವಸ ಊಟ ಬಿಟ್ಟು ಕೂತ್ಕೊಳ್ತಾರೆ ಅವರು. ಅವ್ರು ನಿದ್ದೆ ನೀರಿಲ್ಲ ಕಣ್ಣಿಗೆ, ಅಂದರೆ ಅಷ್ಟು ಹೆದರಿಕೆಯಿಂದ ಕೂತ್ಕೊಳ್ತಾರೆ. ಮನೆ ಏನಾಗುತ್ತಾ, ನಾವೇನಾಗುತ್ತಾ, ಮಕ್ಕಳಿದ್ದಾರೆ, ಸಾಲು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ನಮ್ಮ ಇದುವೇ ಮೀನುಗಾರಿಕೆ ನಮ್ಮ ಜೀವನ, ಇದನ್ನು ಬಿಟ್ಟು ಹೊರಗಡೆ ಹೋಗೋಂಗಿಲ್ಲ. ಈ ಥರ ಪರಿಸ್ಥಿತಿ ಗಟ್ಟಿ ಹಿಡ್ಕೊಂಡು ಕೂತ್ಕೊಳ್ತಾರೆ ಸರ್. ಇದು ನಮ್ಮ ಈ ಪ್ರತಿನಿತ್ಯದ ಸಮಸ್ಯೆ. ಇದು ಪ್ರತಿ ವರ್ಷ ಮಳೆ ಬರೋ ಟೈಮಲ್ಲಿ ಇದೇ ಆಗುತ್ತೆ ಸಮಸ್ಯೆ.
ಎಷ್ಟು ಮನೆಗಳು ಹೋಗಿದೆ ಇಲ್ಲಿ ಈ ಭಾಗದಲ್ಲಿ?
ಸದ್ಯದ ಸರ್ ಇಲ್ಲಿ ಕಣ್ಣಿಗೆ ಸಿಗುತ್ತೆ. ಮುಂದೆ ಹೋಗಿ ಸ್ವಲ್ಪ ಒಂದು ರೋಡು ಕೂಡ ಕಿತ್ತೋಗಿದೆ. ರೋಡ್ ಹಿಡ್ಕೊಂಡು ಸಾಧಾರಣ ಒಂದು ಇಲ್ಲಿ ಒಂದು ಹತ್ತು ಹದಿನೈದು, ಅಲ್ಲಿ ಒಂದು ಹತ್ತು ಹತ್ತು, ಅಲ್ಲಿ ಅಲ್ಲಿ ಕೂಡ ತುಂಬ ಅಲ್ಲಿ ತನಕ ಇದೆ. ಅಲ್ಲಿ ಒಂದು ಹದಿನೈದು, ಒಟ್ಟು ಮೂವತ್ತಾರು ಮೂವತ್ತು ಮನೆ ಕಿತ್ತೋಗಿದೆ. ಈ ವಿ ಎ ಬಂದಿದ್ದಾರೆ, ಡಿ ಸಿ ಬಂದಿದ್ದಾರೆ, ಎಲ್ಲ ಚೆಕ್ ಮಾಡಿ ಹೋಗಿದ್ದಾರೆ, ನೋಡ್ಕೊಂಡಲ್ಲಿ ಹೋಗಿದ್ದಾರೆ. ಬಟ್ ಇಲ್ಲಿ ತನಕ ಅವರಿಗೆ ಖರ್ಚಿಗೆ ಅಂತ ಸಾಧಾರಣ ಒಂದು ಹತ್ತು ಹತ್ತು ಸಾವಿರ ಕೊಟ್ಟಿದ್ದಾರೆ ಮನೆ ರಿಪೇರಿಗೆ ಅಂತೇಳಿ. ಅದು ಯಾವುದಕ್ಕೂ ಸಾಕಾಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.